ನಮಸ್ಕಾರ ರೀ ಎಲ್ಲರೂ, ಹೆಂಗದ್ರಿ? ನಾನು ಮಸ್ತ್ ಸೂಪರ್ ಡೂಪರ್ ಅದೀನಿ. Welcome to my YouTube channel. So ನಾನಿವತ್ತು ರೆಡಿಯಾಗಿ ನಮ್ಮದು ಯಾನನ್ ಸ್ಕೂಲಿಗೆ ಹೊಂಟೇನಿ. ಸೊ ಭಾಳ ದಿನ ಆಗಿತ್ತು ನಾನು ಅವ್ರದ್ದು ಸ್ಕೂಲಿಗೆ ಹೋಗಿ ಸ್ಕೂಲ್ ವಾತಾವರಣ ನೋಡಿ. ಸೊ ಇವತ್ತು ಹೊಂಟೇನಿ. ಏನೈತಿ ಸ್ಕೂಲ್ ಒಳಗೆ ಅಂದ್ರೆ, ಸೊ ಇವತ್ತೊಂದು ಕಾಂಪಿಟೇಷನ್ ಐತಿ ಪ್ಯಾರೆಂಟ್ಸಿಗೆ, ಅಂದ್ರೆ ಮದರ್ ಪ್ಯಾರೆಂಟ್ಸ್ಗೆ ಒಂದು ಕಾಂಪಿಟೇಷನ್ ಐತಿ. ಏನು ಕಾಂಪಿಟೇಷನ್ ಐತಿ ಅನ್ನೋದೆಲ್ಲ ಅಲ್ಲಿ ಹೋದ್ಮೇಲೆ ನಾನು ತೋರಿಸ್ತೀನಿ. ಸೊ ಅದ್ರಾಗ ನಾನು ಪಾರ್ಟಿಸಿಪೇಟ್ ಮಾಡೀನಿ. ಸೊ ಹೆಂಗೆ ಏನಾಗ್ತೈತಿ ಗೊತ್ತಿಲ್ಲ, but attempt is very important for me. ಅದೇನೂ ಆಗ್ಲಿಕ್ಕಂದ್ರೆ ಇಂಥವೆಲ್ಲ ಡೈಲಾಗ್ ಬರ್ತಾವೆ. ಸೊ ವಾಟೆವರ್ ಏನೇ ಇರಲಿ, ಬಟ್ ನನಗೂ ಒಂದು ಈ ಥರದ್ದು ಎಲ್ಲ ಪಾರ್ಟಿಸಿಪೇಟ್ ಮಾಡ್ಬೇಕಂತ ಹೇಳಿ ಭಾಳ ಖುಷಿ ನನಗೆ ಎಲ್ಲದ್ರಾಗೂ ರೀತಿ ಒಟ್ಟು ನಾನು ಅಟೆಂಪ್ಟ್ ಮಾಡ್ಬೇಕು ಅನ್ನೋದು. ಸೊ ನಾನು ಹೊಂಟೇನಿ ಇವಾಗ ಪಾರ್ಟಿಸಿಪೇಟ್ ಮಾಡ್ಬೇಕಂಥೇಳಿ. ಏನು ಕಾಂಪಿಟೇಷನ್ ಹೆಂಗಿರುತ್ತೆ ಎಲ್ಲನೂ ಅಲ್ಲಿಗೆ ಹೋದ್ಮೇಲೆ ತೋರಿಸ್ತೀನಿ. ಅದಾದಮೇಲೆ ಈಗ ಆಲ್ರೆಡಿ ನಮ್ಮ ಹುಡುಗಿ ಸ್ಕೂಲಿಗೆ ಹೋಗಾಳ ಇವತ್ತು. ಅವ್ರದ್ದು ಔಟ್ ಫೀಲ್ಡ್ ಆ್ಯಕ್ಟಿವಿಟಿ ಐತಿ, ಅವ್ರನ್ನ ಒಂದು ಸ್ವಲ್ಪ ಹೊರಗೆ ಕರ್ಕೊಂಡು ಹೋಗ್ಯಾರ, ಚರ್ಚಿಗೆ ಕರ್ಕೊಂಡು ಹೋಗ್ಯಾರ. ಆ್ಯಕ್ಚುಲಿ ಕ್ರಿಸ್ಮಸ್ ಅಲ್ಲ, ಸೊ ಚರ್ಚ್ ಹೆಂಗಿರುತ್ತೆ ಅಂತ ಅವರಿಗೆ ತೋರ್ಸಕ್ಕೆ ಕರ್ಕೊಂಡು ಹೋಗ್ಯಾರ. ಅವ್ರಿಗೆ ಎಷ್ಟು ಅರ್ಥ ಆಗ್ತೈತಿ ಇದು ಚರ್ಚು, ಇದು ಅದು ಇದು ಎಷ್ಟು ಅರ್ಥ ಆಗ್ತೈತಿ ಗೊತ್ತಿಲ್ಲ. ಬಟ್ ಸೊ ಇರಲಿ, ಸಣ್ಣ ಹುಡುಗರು ಈಗಿಂದನ ಅವ್ರ ತಲೆಯಾಗೆಲ್ಲನೂ ಹಿಂಗೆ ಹಿಂಗೆ ಅಂತ ತೋರಿಸ್ದಾಗ ಅವ್ರಿಗೆ ಅಂಡರ್ಸ್ಟ್ಯಾಂಡ್ ಆಗೋದು. ಸೊ ಓಕೆ, ಸೊ ಅವರು ಖುಷಿ ಆಗ್ತಾರೆ ಹೊರಗೆ ಕರ್ಕೊಂಡು ಹೋದ್ರೆ. ಸೊ ಇವತ್ತು ನಾವು ಅಲ್ಲೇ ಹೊಂಟೀವಿ. ಸೊ ಆಕಿನ ಅಲ್ಲೇ ಪಿಕ್ ಮಾಡಿ ನಾವು ಎಲ್ಲ ಕಾಂಪಿಟೇಷನ್ದಾಗ ಪಾರ್ಟಿಸಿಪೇಟ್ ಮಾಡಿ ಹೆಂಗೆ ಹೆಂಗಿರುತ್ತೆ ನೋಡ್ಕೊಂಡು ಬರೋಣಂತ. ಸೊ ಇಷ್ಟೈತಿ ಸದ್ಯಕ್ಕೆ. ಇವಾಗ ರೆಡಿಯಾಗಿ ಹೊಂಟೆ ನಾವು ಸ್ಕೂಲಿಗೆ. ಸ್ಕೂಲಿಗೆ ಹೋದ್ಮೇಲೆ ಅಲ್ಲಿ ಏನೇನೈತೆ ಆಮೇಲೆ ತೋರಿಸ್ತೇನಂತ. ಸದ್ಯಕ್ಕೆ ನಮ್ಮ ಚಾನಲ್ಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದ್ರೆ please like, share and subscribe ಮಾಡಿರಿ.
ಇವಾಗ ಸ್ಕೂಲಿಗೆ ಬಂದು ಆಲ್ರೆಡಿ ಸ್ವಲ್ಪ ಜನ ಬಂದಿದ್ದರು, ಅವ್ರ ಜೊತೆನೇ ನಾನು ಜಾಯ್ನ್ ಆಗಿ ಹಂಗೆ ಮಾತಾಡ್ಕೊತ ಕುಂತಿದ್ವಿ. ಈಗ ನಮ್ಮ principal ಅಂದರೆ ಯಾನನ್ ಸ್ಕೂಲಿನ principal ಬರ್ತಾರೆ, ಏನು ಹೇಳ್ತಾರೆ ಕೇಳೋಣ.
ಬಿಡ್ತೇವೆ, ಹೌದಾ? ಎಷ್ಟೋ ಇಷ್ಟ ಇಲ್ಲ ಅಂದರೆ ಮನೇಲಿ ಎಲ್ಲರೂ ಒಬ್ರು ಚೆನ್ನಾಗಾಗಿದೆ, ಚೆನ್ನಾಗಿಲ್ಲ, ಆ ಥರ ರಿಮಾರ್ಕ್ಸ್ ಕೊಡ್ತಾ ಇರ್ತಾರೆ. ಅದ್ರ ಜೊತೆಗೆ ನಾವು ಅಕಾಮಡೇಟ್ ಆಗಿ ಹೊಸ ಹೊಸ ಡಿಶನ್ನು ಕಲಿತೇವಿ, ಹೊಸ ಹೊಸ ಡಿಶನ್ನು ಮಾಡ್ತೇವಿ. ಅದ್ರ ಜೊತೆಗೆ ಮನೆಯಲ್ಲಿ ಎಲ್ಲರಿಗೂ ಸರ್ವ್ ಎಲ್ಲ ಮಾಡ್ತೇವಿ. ಆಮೇಲೆ ಎಲ್ಲರೂ ಖುಷಿ ಪಟ್ಟು ತಿಂತಾರೆ, ಹೌದು. ಸೊ ಇವಾಗ ಹಳೆ ಕಾಲದಲ್ಲಿ ಏನಿತ್ತು ಅಂದರೆ, ಥ್ರೂ ಬುಕ್ಸ್ ನಾವು ರೆಸಿಪೀಸ್ ಎಲ್ಲ ಶೇರ್ ಮಾಡ್ತಿದ್ವಿ, ರೈಟ್? ಈಗ ಯಾರೇ ಮನೆಗೆ ಹೋದಾಗ ಇದು ರೆಸಿಪಿ ಯಾವ ಥರ ನೀವು ಮಾಡಿದಿರಿ ಹೇಳ್ರಿ, ಇದರಲ್ಲಿ ಏನೇನು ಹಾಕಿದಿರಿ ಅಳತೆ ಹೇಳ್ರಿ ಅಂತ ಹೇಳ್ತಿದ್ವಿ. ಆಮೇಲೆ ಆ ಬುಕ್ಸ್ ಎಲ್ಲ ಬಹಳ ಸಿಗ್ತಿದ್ವು. ಫೇಮಸ್ ಯಾರು ಇರ್ತಾರ ಅವ್ರ ಹೆಸರಿಗೆ ಬುಕ್ಸನ್ನು ಪ್ರಿಂಟ್ ಮಾಡಿ ಸೇಲ್ ಮಾಡ್ತಿದ್ರು. ನಾವು ಅದು ಬುಕ್ಸನ್ನು ಎಲ್ಲ ತಗೋತಿದ್ವಿ. ಸಾಮಾನ್ಯ ನೀವು ಸ್ವೀಟ್ ಮಾಡೋದು ಬೇರೆ, ಖಾರ ಮಾಡೋದು ಬೇರೆ, ದಿವಾಳಿ ತಿಂಡಿಗಳು ಮಾಡೋದು ಅವು ಬೇರೆ, ಆಮೇಲೆ ಊಟ ಹೆಂಗೆ ಮಾಡ್ತೀವಿ ಅವು ಎಲ್ಲ ಬೇರೆ, ಆ ಥರ ಎಲ್ಲ ಸಿಗ್ತಿತ್ತು. But nowadays it is very easy. Through YouTube we can see all the things, we can download, we can do. ಹೌದಾ? ಈಗ ನಿಮಗೆ ಕೆಲವೊಂದು ಅಂದರೆ ರೀಲ್ಸಲ್ಲಿ ಪಟ್ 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 ನಿಮಗೆ 1 ಮಿನಿಟ್ ಅಥವಾ 2 ಮಿನಿಟ್ಸಲ್ಲಿ ಫುಲ್ ರೆಸಿಪಿನ ತೋರಿಸ್ಬಿಡ್ತಾರೆ. ಹೌದು. ಸೊ ನೀವು ಅದನ್ನೆಲ್ಲ ನೀವು ಡೌನ್ಲೋಡ್ ಮಾಡಿಕೊಂಡು ಮಾಡ್ಬೋದು.
ಇವರು ಯಾನನ್ ಸ್ಕೂಲಿಂದು principal, ಸಂಕಲ್ಪ ಸ್ಕೂಲ್ ಏನೈತಲ್ಲ ಅದ್ರದ್ದು principal ಇವರು. ಸೊ ಭಾಳ ಸೋಷಿಯಲ್ ಅದಾರ ಮತ್ತು ಭಾಳ ಫ್ರೆಂಡ್ಲಿನೂ ಅದಾರ. ಅವ್ರು ಮಾತಾಡೋದ್ರ ಮೇಲೆ ಗೊತ್ತಾಗಿರಬೇಕು ಈ ಕಾಂಪಿಟೇಷನ್ ಏನಂತ ಹೇಳಿ. ಎಸ್, ಇವಾಗ ಈ ಕಾಂಪಿಟೇಷನ್ ಏನಂದ್ರೆ ಕುಕ್ಕಿಂಗ್ ಕಾಂಪಿಟೇಷನ್. ಕುಕ್ಕಿಂಗ್ ಕಾಂಪಿಟೇಷನ್ ಅಂದ್ಕೂಡ್ಲೆ ನಾ ಅಲ್ಲೇ ಹೋಗಿ ಅಡ್ಗೆ ಮಾಡ್ಬೇಕಂತ ಏನಿಲ್ಲ. ನಾವು ಮನೆಯೊಳಗೆ ನಮಗೆ ಏನು ಲೈಕ್ ಆಗ್ತೈತಿ ಒಂದು ರೆಸಿಪಿ ಯಾವ್ದಾರ ಮಾಡ್ಕೊಂಡು ಹೋಗಬೇಕು. ಸೊ ಅಲ್ಲಿ ಹೋಗಿ ಅವರು ಟೇಸ್ಟ್ ವೈಸು ಎಲ್ಲನೂ ನೋಡಿ ಜಜ್ಮೆಂಟ್ ಕೊಡ್ತಾರೆ. ಬಟ್ ಇವ್ರು ಏನಂದ್ರೆ ಯಾವ ರೀತಿ ಜಜ್ಮೆಂಟ್ ಮಾಡಿದ್ರಂದ್ರೆ ಒಂದೊಂದು ಪರ್ಟಿಕ್ಯುಲರಾಗಿ ನಮ್ಗೆ ಜಜ್ಮೆಂಟ್ ಮಾಡೋಕ್ಕಾಗಂಗಿಲ್ಲ. ಯಾಕಂದ್ರೆ ಎಲ್ಲನೂ ಭಾಳ ಕಷ್ಟಪಟ್ಟು ಮಾಡಿರ್ತಾರೆ, ಭಾಳ ಚಲೋನ ಮಾಡಿರ್ತಾರೆ. ಸೊ ಅದಕ್ಕೆ ನಾವು ಏನು ಮಾಡ್ತೀವಿ, ಲಕ್ಕಿ ಡಿಪ್ ಅಂತ ಆರಿಸ್ತೀವಿ. ಅದ್ರೊಳಗೆ 3 ಜನ ಯಾರು ಸೆಲೆಕ್ಟ್ ಆಗ್ತಾರೆ ಅವರಿಗೆ ಪ್ರೈಸ್ ಅಂತ ಅನೌನ್ಸ್ ಮಾಡ್ತೀವಿ ಅಂತ ಹೇಳಿದರು. ಆ್ಯಕ್ಚುಲಿ ಇದು ಡಿಸಿಷನ್ ಭಾಳ ಚಲೋ ಅನ್ನಿಸ್ತು ನಮಗೂ. ಯಾಕಂದ್ರೆ ಎಲ್ಲರದ್ದು ತ್ರಾಸು ತೊಗೊಂಡು ಮಾಡಿರ್ತಾರೆ, ವೆರೈಟಿ ಮಾಡಿರ್ತಾರೆ. ಸೊ ಹೀಗಾಗಿ ಈ ಡಿಸಿಷನ್ ಚಲೋ ಅನ್ನಿಸ್ತು. ಸೊ ಹಂಗೆ ನಮಗೂ ಅವ್ರು ಕೇಳಾತಿದ್ರು, ಹೆಂಗೆಂಗೆ ನೀವು ಅಡ್ಗೆ ಮಾಡ್ಕೊಂಡು ಬಂದಿರ್ತಿ ಅದ್ರದ್ದು ಡೀಟೇಲ್ಸ್ ಎಲ್ಲ ಹೇಳ್ರಿ ಅಂತ ಹೇಳಿ. ಸೊ ಎಲ್ಲರೂ ಈಗ ಒಬ್ಬೊಬ್ರು ಒಬ್ಬೊಬ್ರು ತಮ್ಮ ತಮ್ಮ ಅಡ್ಗೆ ಬಗ್ಗೆ ಹೇಳ್ತಾರೆ, ಕೇಳೋಣಂತ.
ಸಮೃದ್ಧಿ ಎಸ್ ಕ್ಲಾಸ್ ಇವತ್ತು ನಾನು ಮಾಡೋ ರೆಸಿಪಿ ಮೈಸೂರು ಪಾಕ್. ಮೈಸೂರು ಪಾಕ್ ಈಸಿ ಅಂತ ಹೇಳ್ಬೋದು, ಆದರೆ ಮಾಡೋರು ಗೊತ್ತಿರುತ್ತೆ ಯಾವುದು ಈಸಿ ಅಂತ ಹೇಳಿ. ನಾನು ಇದಕ್ಕೆ ಒಂದು ಬಟ್ಲ ಕಡಲೆ ಹಿಟ್ಟು, ಮೆಜರ್ಮೆಂಟ್ ಯಾವ ತೊಗೊಂಡಿರ್ತೀವಿ ಮೆಜರ್ಮೆಂಟಲ್ಲಿ ಒಂದು ಬಟ್ಲ ಕಡಲೆ ಹಿಟ್ಟು, 2 ಬಟ್ಲ ಸಕ್ಕರೆ, ಆಮೇಲೆ 2 ಬಟ್ಲ ಎಣ್ಣೆ ಅಥವಾ ತುಪ್ಪ ತೊಗೋಬೇಕು. ನಾನಿಲ್ಲಿ ಒಂದು ಬಟ್ಲ ತುಪ್ಪ, ಒಂದು ಬಟ್ಲ ಎಣ್ಣೆ ತೊಗೊಂಡೆ, ನಡೀತಲ್ಲ. ಆಮೇಲೆ ಫಸ್ಟಿಗೆ ಸಕ್ಕರೆ ಒಂದು ಬಟ್ಲ ತೊಗೊಂಡಿರ್ತೀವಲ್ಲ, ಅದನ್ನು ಹಾಕಿ ಫ್ರೈ ಮಾಡಬೇಕು. ಸ್ವಲ್ಪ ಅದು ಸಕ್ಕರೆ ತೊಯ್ಯುವಷ್ಟಂತೆ ನೀರು ಹಾಕಬೇಕು. ಅದು ಫ್ರೈ ಮಾಡಬೇಕು. ಅದು ಹದ ಒಂದು ಎಳೆ ಪಾಕ.
ನಾನು ಇವತ್ತು ಮಾಡಿದ್ದು ಜೋಳದ ವಡೆ. ಬಟ್ ಈ ವೆದರಿಗೆ ಏನಾದ್ರು ತಿಂಡಿ ತಿನ್ಬೇಕು ಅನಿಸ್ತೈತಿ. ಅದು ಆಯಿಲಿ ಬ್ಯಾಡನು ಅನಿಸ್ತೈತಿ. ಸೊ ಜೋಳದ ವಡೆ ಮಾಡಿದ್ರೆ ಅಷ್ಟು ಎಣ್ಣೆನೂ ಹಿಡಿಯಂಗಿಲ್ಲ, ಮತ್ತು ತಿಂದ್ರು ಅಷ್ಟು ಕೆಮ್ಮ ಅದೆಲ್ಲ ಮಕ್ಕಳಿಗೆ ಇದು ಎಫೆಕ್ಟ್ ಆಗಲ್ಲ ಅಂತೇಳಿ ಜಾಸ್ತಿ ಪೂರಿ ಅದು ಮಾಡ್ಕೊಡೋ ಬದ್ಲು ಯಾವಾಗಾದ್ರೂ ಈ ಟೈಪ್ ಜೋಳದ ವಡೆ ಮಾಡ್ಕೊಡ್ತೀನಿ. ಆಯಿಲ್ ಅಲ್ಲಿ ಹಿಡಿಯೋದಿಲ್ಲ ಅದು. ಅದನ್ನ ಮೊಸರು ಜೊತೆ ತಿನ್ಬೋದು. ಇದು ಮಾಡೋ ಹೆಂಗಂತಂದ್ರ 2 ಕಪ್ಪ ಗೋಧಿ ಹಿಟ್ಟು ತಗೋಬೇಕ, 1 ಕಪ್ಪ ಜೋಳದ ಹಿಟ್ಟು. ಮೊದಲೇ ಒಂದ್ ಸ್ವಲ್ಪ ಇದು ಉದ್ದಿನಬೇಳೆ ನೆನೆ ಹಾಕಿರ್ಬೇಕು. ಅದು ಒಂದ್ 2 ತಾಸು ಆದ್ಮೇಲೆ ಅದನ್ನ ಮಿಕ್ಸಿ ಹಾಕೋಬೇಕು. ಸ್ವಲ್ಪ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಜೀರಿಗೆ ಎಲ್ಲ ಹಾಕಿ ಮಿಕ್ಸಿ ಮಾಡಿ ಅದನ್ನ ಸೇರಿಸಿ ಚಪಾತಿ ಮಾಡ್ತೀವಲ್ಲ ಅದೇ ಹಿಟ್ಟು ಅದರಷ್ಟು ಆಗುವಷ್ಟು ಒಂದು ಅಷ್ಟು ಸಾಫ್ಟ್ನೆಸ್ ಬರೋಷ್ಟು ಮಾಡಿ ತಟ್ಟಿ ಎಳ್ಳು ಸೀಡ್ಸ್ ಅಂತಾರಲ್ಲ, ಎಳ್ಳು ಎಳ್ಳು ಅಥವಾ ಬಿಳಿ ಎಳ್ಳು ಹಚ್ಚಿ ಕರ್ದ್ಬಿಟ್ರೆ ಆಯ್ತು. ಇದು ಜೋಳದ ವಡೆ ಅಂತಾರೆ. ಬಟ್.
Thanks ಹೇಳಕ್ ಇಷ್ಟಪಡ್ತೀನಿ, ಯಾಕಂದ್ರೆ ಡೈಲಿ ಮನಿ ಒಳಗೆ ಮಾಡ್ತಿರ್ತೇವೆ, ಬಟ್ ನಮ್ಗೆ ಅಷ್ಟು ಚಲೋ ಅಪ್ರಿಸಿಯೇಷನ್ ಸಿಗಲ್ಲ. ಒಂದು ಸ್ಟೇಜ್ ಪ್ಲಾಟ್ಫಾರ್ಮ್ ನಮ್ಗೆ ಕೊಟ್ಟಿದ್ದಕ್ಕೆ ಪ್ರಾಚಿ ಮ್ಯಾಮ್ಗೆ ಅಂಡ್ ಟೀಮ್ಗೆ ನನ್ನ ಎಂಟೈರ್ thanks ಹೇಳಕ್ ಇಷ್ಟಪಡ್ತೇನೆ. ಎಲ್ಲರೂ ಭಾಗವಹಿಸಿದವ್ರಿಗೂ ಒಂದೇನೋ ಸ್ಪಿರಿಟ್ ಇರುತ್ತೆ. ಇಲ್ಲಿ ಬಂದ ತಕ್ಷಣ ಬರೋ ಎಂಟ್ರಾಗೋಕಿನ ಮೊದಲು ಒಂಥರ ಮೂಡಿರ್ತೈತಿ, ಫ್ಯಾಮಿಲಿ ಜಂಜಾಟ ಒಳಗೆ. ಇಲ್ಲಿ ಬಂದ್ಮೇಲೆ ಒಂಥರ ಬೇರೆ ಒಂದು ಅಟ್ಮಾಸ್ಫಿಯರ್ ಸಿಕ್ಕಂಗೆ ಆಗುತ್ತೆ ನಮಗೆ. ಸೊ ಅದಕ್ಕಾಗಿ ಒಂದು ಪ್ಲಾಟ್ಫಾರ್ಮ್ ಅಂತ ನಮ್ಗೆ ಹೇಳ್ಬೋದು. ಇದು ನಾರ್ಮಲಿ ಅಡುಗೆ ಮಾಡೇ ಮಾಡ್ತಾರೆ, ಅದ್ರೊಳಗೆ ಏನು ವಿಶೇಷ ಐತೆ ಅಂತ ಮನೆಯೊಳಗೆ ಅಂತಿರ್ತಾರೆ. ಆದ್ರೆ ಬೇರೆದವ್ರು ತಿಂದಾಗ ಅದ್ರ ಟೇಸ್ಟ್ ಗೊತ್ತಾಗುತ್ತೆ. ಯಾಕಂದ್ರೆ ನಾರ್ಮಲಿ ನಾವು ಮಾಡಿ ತಿಂದೆಲ್ಲ ನಾಲ್ಗೆ ಕೆಟ್ಟಿರ್ತಾವ ಮನೆಯೊಳಗೆ. ಬೇರೆದವ್ರು ತಿಂದಾಗ ಏ ಚೆನ್ನಾಗಾಗಿತ್ತು, ಅವ್ರ ಮುಂದೆ ಅವ್ರು ಹೇಳಲ್ಲ, ನಮ್ಮ ಮುಂದಂತೂ ಅಪ್ರಿಸಿಯೇಷನ್ ಮಾಡೋದೇ ಇಲ್ಲ ರೇರ್. ಬಟ್ ಆದ್ರೂ ನಮ್ಮ ಟೇಸ್ಟ್ ಇನ್ನೊಬ್ರು ತಿಂದಾಗ ಟೇಸ್ಟ್ ಅನ್ಸುತ್ತೆ. ಎಲ್ಲರಿಗೂ ಇದೊಂದು ಅಪರ್ಚುನಿಟಿ, ಒಂದು ಡಿಫ್ರೆಂಟ್ ಏನಾದರೂ ಟೇಸ್ಟ್ ನೋಡ್ಲಿಕ್ಕೆ ಅನ್ಬೋದು. ಲಾಸ್ಟ್ ಇಯರ್ ನಾನು ಕಾಂಪಿಟೇಟ್ ಮಾಡಿದ್ದೆ, ಚೆನ್ನಾಗಿ ಅನಿಸ್ತು ನನಗೆ. ಈ ಸತಿ ನಾನು ಮಾಡಿದ್ದು ವೆಜ್ ಬಿರಿಯಾನಿ ಅಂತ ಮಾಡಿದ್ದೀನಿ, ದಮ್ ಬಿರಿಯಾನಿ ಥರ. ಸೇಮ್ ನಾನ್ ವೆಜ್ ಬಿರಿಯಾನಿ ಇದ್ರೊಳಗೆ ಏನು ಡಿಫ್ರೆಂಟ್ ಇಲ್ಲ, ಬಟ್ ವೆಜಸ್ ಯೂಸ್ ಮಾಡಿದ್ದೀವಿ. ಈ ಸೀಸನಲ್ಲಿ ಏನು ಸಿಗ್ತಾವಲ್ಲ ಅದನ್ನಷ್ಟೇ ಯೂಸ್ ಮಾಡಿದ್ದೀವಿ ಇದರಲ್ಲಿ. ಆಮೇಲೆ ತಡ್ಕ ಒಂದು ತುಪ್ಪದಲ್ಲಿ ಕೊಟ್ಟಿದೆ ಅಷ್ಟೇ. ನಾರ್ಮಲ್ ಡೆಕೋರೇಷನ್ ಎಲ್ಲ ನಾರ್ಮಲ್ ಇದೆ. ಟೇಸ್ಟ್ ನೋಡಿ ಹೇಳಿ. Thank you.
Bread rasmalai, dry fruits barfi, gajar ka halwa and mirchi bajji, chura, Mysore pak. Next ಇದು ಪುಳಿಯೋಗರೆ, ಮಸ್ತ್ ಇತ್ತು ಇದು ಟೇಸ್ಟು. ಸೊ ಇದು ಜೋಳದ ಹಿಟ್ಟಿನ ವಡೆ ಆ್ಯಂಡ್ ಮೊಸರು, ಇದು ಮಸ್ತ್ ಇತ್ತು. ಮತ್ತು ಇದು ರಾ ಬನಾನಾ ಫ್ರೈ ಅಂತ, ಇದು ಮಸ್ತ್ ಇತ್ತು. ಇದು ವೆಜ್ ಬಿರಿಯಾನಿ ಮಸ್ತ್, ಆ್ಯಕ್ಚುಲಿ ಮಸ್ತ್ ಮಾಡಿದ್ರು ಅವರು. ಸ್ಟಾರ್ಟಿಂಗೇ ವಿಡಿಯೋ ಮಾಡ್ಕೋಬೇಕಾಗಿತ್ತು ಎಲ್ಲನೂ, ಬಟ್ ಎಲ್ಲರೂ ಪ್ಲೇಟಿಗೆ ಹಾಕೊಂಡ್ಮೇಲೆ ನಾನು ವಿಡಿಯೋ ಮಾಡತ್ತೀನಿ. ಸೊ ಇದು ಡೋಕ್ಲಾ, ಇದನ್ನು ಮನ್ಯಾಗ ಟ್ರೈ ಮಾಡಿದ್ನಿ ನಾನು ಒಂದ್ಸಲ. ಇದು ಆಲೂ ಪರಾಟ ಆ್ಯಂಡ್ ಸಾಸ್ ಎರಡೂ ಮನ್ಯಾಗ ಪ್ರಿಪೇರ್ ಮಾಡ್ಯಾರಂತವರು, ಮಸ್ತ್ ಇತ್ತು ಇದು. ಇದು ಕುಂಬಳಕಾಯಿ ಹುಗ್ಗಿ ಭಾರಿ ಇತ್ತು ಇದು. ಇದು ಮಸಾಲ ಪಾಪಡ್ ಆ್ಯಂಡ್ ಟೊಮೆಟೊ ಬಾತ್. ಇದು ವೆಜ್ ಬಿರಿಯಾನಿ, ಪುಲಾವು.
ಯಾವ್ದ್ಯಾವ್ದು ಏನೇನು ಟೇಸ್ಟ್ ಐತ್ರ?
ಎಲ್ಲ ತುಂಬ ಚೆನ್ನಾಗಿದೆ.
Thank you.
Next ಇದ್ದು ಪಾಸ್ತಾ, ಮಸ್ತ್ ಇತ್ತು ಇದು ಟೇಸ್ಟು. ಸೊ ಎಲ್ಲರೂ ಕೇಳ್ತಿರ್ತೀರಿ, ಎಲ್ಲರೂ ತೋರ್ಸಾತಿ, ನೀ ಏನು ಮಾಡ್ಕೊಂಡು ಹೋಗಿದ್ದಿ ಅದನ್ನು ಮೊದಲು ತೋರ್ಸು ಅಂತ ಹೇಳಿ. ಸೊ ಇವಾಗ ತೋರಿಸ್ತೀನಿ ಅಂತ ನಾ ಏನು ಮಾಡ್ಕೊಂಡು ಹೋಗಿದ್ದಿ ಅಂತ ಹೇಳಿ. ಸೊ ನಾ ಏನು ಮಾಡ್ಕೊಂಡು ಬಂದಿದ್ನಿ ಅಂದ್ರೆ ಡ್ರೈ ಫ್ರೂಟ್ಸ್ ಬರ್ಫಿ ಮಾಡ್ಕೊಂಡು ಬಂದಿದ್ನಿ. ಸೊ ಮಸ್ತ್ ಇತ್ತು ಇದು ಟೇಸ್ಟ್. ನಾ ಹೇಳಿದ್ರೆ ಅಷ್ಟು ಚಲೋ ಅನ್ಸಂಗಿಲ್ಲ, ಈಗ ಬೇರೆದವ್ರನ್ನ ಕೇಳೋಣಂತ ಇದು ಹೆಂಗಿತ್ತು ಟೇಸ್ಟ್ ಅಂತ ಹೇಳಿ.
ತಗೋರಿ, ಹೇಳ್ಬೇಕು ನನಗೆ ಈಗ ಟೇಸ್ಟ್ನ ಹೆಂಗೈತೆ ಅಂತ ಹೇಳಿ. ಮಸ್ತ್ ಐತೆ, thank you.
You want to eat something?
ತಗೋ.
That's a sweet, dry fruit sweet.
ನಿಮ್ಗೆ ಇದ್ರೊಳಗೆ ಹಾಕ್ಲಿ?
ಹಾಂ, ಇದ್ರಾಗ ಹಾಕಿ.
All the nuts.
ಎಲ್ಲಿ ಹಾಕ್ಲಿ? ಅದ್ರೊಳಗೆ ಹಾಕ್ಲಿ, ಅದು ಓಪನ್ ಐತಿ.
ಓಕೆ ಓಕೆ, ಹೆಂಗಾಗೈತೆ ಹೇಳು.
You like it?
ಹಾಂ.
You like it?
Yeah, wow, thank you.
ಸೊ ಎಲ್ಲಾರ ಅಡುಗೆನೂ ಮಸ್ತ್ ಮಸ್ತ್ ವೆರೈಟಿ ಮಾಡ್ಕೊಂಡು ಬಂದಿದ್ದು. ಟೇಸ್ಟೂ ಹಂಗೆ ಡಿಫ್ರೆಂಟ್ ಡಿಫ್ರೆಂಟ್ ಟೇಸ್ಟ್ ಇದ್ದು. ನಮ್ಮ ಮನ್ಯಾಗ ನಾವೇ ಮಾಡಿದ್ದು ತಿಂದು ತಿಂದು ನಮಗೂ ಆ್ಯಕ್ಚುಲಿ ಬೇಸ್ರಾಗಿತ್ತು. ಎಲ್ಲಾರ್ದು ಟೇಸ್ಟನ್ನು ಮಾಡ್ದಂಗೆ ಆಯ್ತು. ನೆಕ್ಸ್ಟ್ ನಾವು ಮಾಡಿದ್ದ ಟೇಸ್ಟೂ ಎಲ್ಲರೂ ನೋಡಿದರು, ಖುಷಿ ಆಯ್ತು. ಸೊ ಎಲ್ಲರೂ ನಾ ಮಾಡ್ಕೊಂಬಂದಿದ್ದು ಚಲೋ ಐತಿ ಟೇಸ್ಟ್ ಅಂತ ಹೇಳ್ತಿದ್ರು. ಸೊ ಅವಾಗ ನನಗೂ ಒಂಥರ ಖುಷಿ ಅನ್ನಿಸ್ತಿತ್ತು, ನಾವು ಮಾಡಿದ್ದು ಟೇಸ್ಟ್ ಐತಿಪ್ಪ ಅಂತ ಬೇರೆದವ್ರು ಕಾಂಪ್ಲಿಮೆಂಟ್ ಕೊಟ್ಟಾಗ ಅದೊಂದು ರೀತಿ ಖುಷಿನೇ ಬೇರೆ. ಹಂಗೆ ಇಷ್ಟೆಲ್ಲ ಆಯ್ತು, ಎಲ್ಲ ತಿಂದ್ವಿ ಉಂಡ್ವಿ. ನೆಕ್ಸ್ಟ್ ಈಗ ಯಾರು ವಿನ್ ಆಗ್ತಾರ ಅನ್ನೋದೊಂದು ಕ್ಯೂರಿಯಾಸಿಟಿ ಭಾಳ ಇತ್ತು. ಯಾಕಂದ್ರೆ ಅದ್ರಾಗ ಲಕ್ಕಿ ಡಿಪ್ ಒಂದು ಬೇರೆ ಐತಿ. ಸೊ ಅದು ಚಲೋನ ಲಕ್ಕಿ ಡಿಪ್, ಬಟ್ ಅದ್ರಾಗ ಯಾರ ಹೆಸರು ಬರ್ತೈತೆ ಅನ್ನೋದೊಂದು ಕ್ಯೂರಿಯಾಸಿಟಿ ಭಾಳ ಇರುತ್ತೆ. ಸೊ ನನಗೂ ಅನ್ನಿಸ್ತಿರುತ್ತೆ, ನಾನು ನಂದು ಹೆಸರು ಬರ್ಬೇಕು ಅನ್ನೋದು, ಬೇರೆದವ್ರಿಗೂ ಇರುತ್ತೆ, ಅವ್ರದ್ದೇ ಹೆಸರು ಬರ್ಬೇಕು ಅನ್ನೋದು ಅವ್ರಿಗಿರುತ್ತೆ. ಸೊ ಇವಾಗ ಮ್ಯಾಡಮ್ಮ ರಿವೀಲ್ ಮಾಡ್ತಾರೆ ಅದನ್ನು, ಯಾರ್ಯಾರ ಹೆಸರು ಬಂದೈತಿ ಅಂಥೇಳಿ. ಜಸ್ಟ್ ನೋಡೋಣಂತ ಇವಾಗ ಯಾರು ಲಕ್ಕಿ ಅದಾರಂತ.
ಓ.
अच्छा, ये होने दीजिए, ये फोटो बाद में आपको बताती हूँ। ಹರ್ಷ. ಧ್ಯಾನ.
ಓ, thank you.
So lucky dip ಒಳಗೆ ನನ್ನ ಹೆಸರು ಬರ್ತೈತೆ ಅಂತ ನಾ ಎಕ್ಸ್ಪೆಕ್ಟು ಮಾಡಿರಲಿಲ್ಲ. ಸೊ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನನ್ನ ಹೆಸರು ಬಂದಿದ್ದು. ಸೊ ಈ ರೀತಿ ಕಾಂಪಿಟೇಷನ್ ಇತ್ತು, ಅದ್ರೊಳಗೆ ನಾವು ಗೆಲ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ. ಸೊ ಈ ರೀತಿ ಇವತ್ತಿನ ದಿನ ಇತ್ತು, ಭಾಳ ಎಂಜಾಯ್ ಮಾಡಿದ್ವಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ.